ಬೆಳಗಾವಿ ಲೋಕಸಭಾ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ 5ರಲ್ಲಿ congress ಶಾಸಕರಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿಯನ್ನು ಕಣಕ್ಕೆ ಇಳಿಸಲು ಚಿಂತನೆ ನಡೆಸಿದ್ದಾರೆ. ಇನ್ನು ಯುವ ನಾಯಕಿ ಪ್ರಿಯಾಂಕಾ ಜಾರಕಿಹೊಳಿ ಯಮಕನಮರಡಿ ವಿಧಾನಸಭಾ ಕ್ಷೇತ್ರದ ಕರಗುಪ್ಪಿ, ಯಲ್ಲಾಪುರ, ಬಸ್ಸಾಪುರ ಗ್ರಾಮಗಳಲ್ಲಿ ಹಾಗೂ ಶಹಾಬಂದರ್ ಗ್ರಾಮದ ಶ್ರೀ ಮಹರ್ಷಿ ವಾಲ್ಮೀಕಿ ಸರ್ಕಲ್ದಲ್ಲಿ ಬೂತ್ ಮಟ್ಟದ congress ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿದ್ದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರಿಯಾಂಕಾ ಜಾರಕಿಹೊಳಿ, ಬೂತ್ ಮಟ್ಟದಲ್ಲಿ congress ಪಕ್ಷವನ್ನು ಬಲವರ್ಧನೆ ಮಾಡುವ ಮೂಲಕ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳನ್ನು ಪಡೆಯಲು ಶ್ರಮಿಸಬೇಕು. ತಂದೆಯವರಾದ ಸಚಿವ ಸತೀಶ್ ಜಾರಕಿಹೊಳಿ ಅವರು ಕಳೆದ 20 ವರ್ಷಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಯಮಕನಮರಡಿ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದ್ದಾರೆ. ಕಳೆದ ಬಾರಿ ತಂದೆ ಅವರಿಗೆ ನೀಡಿದ ಬೆಂಬಲವು ಈಗ ನಡೆಯುವ ಲೋಕಸಭಾ ಚುನಾವಣೆ ಸ್ಪರ್ಧಿಸುವ congress ಅಭ್ಯರ್ಥಿಯನ್ನು 1 ಲಕ್ಷ ಮತಗಳ ಅಂತರದಲ್ಲಿ ಗೆಲ್ಲಿಸಿಕೊಡಬೇಕು ಎಂದು ಅವರು ಹೈಕಮಾಂಡ್ ಸ್ಪರ್ಧೆಗೆ ಸೂಚಿಸಿದರೆ ನಾನು ಸ್ಪರ್ಧೆ ಮಾಡುತ್ತೇನೆ ಎಂದು ಸ್ಪಷ್ಟನೆ ನೀಡಿದರು.
ಇವತ್ತ ನಾವು congress ಅಭ್ಯರ್ಥಿ ಪರವಾಗಿ ಇವತ್ತು ಯಮಕನಮರಡಿ ಕ್ಷೇತ್ರದಿಂದ ವೋಟ್ ನೀಡಲಿಕ್ಕೆ ಎಲ್ಲ ಹೋಗ್ತಾ ಇದ್ದೀವಿ. ಇವತ್ತು ಪಾಶಾಪುರ, ಕರಗುಪ್ಪಿ, ಇಸ್ಲಾಂಪುರ, ಶಾಬಂದರ್ ಕ್ರಾಸ್ ಇವತ್ತು ಮುಗಿಸ್ತಾ ಇದ್ದೀವಿ.
ಇವತ್ತು congress ಅಭ್ಯರ್ಥಿ
ಇಲ್ಲ, ಇನ್ನೂ ಹೈಕಮಾಂಡ್ ಅವರೆಲ್ಲ ಲಿಸ್ಟ್ ಮಾಡಿದ್ರೆ ನೋಡೋಣ, ಯಾವ ಯಾರು ಅವ್ರ ಪರವಾಗಿ.